ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಅಂತ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಾಳೆ ಕ್ಲಾಸಿಗೆ ಜಾಯ್ನ್ ಆಗಿ ಕಲಿಬೋದು. It's up to you, no force. Because ಮಾರ್ಕೆಟಲ್ಲಿ ಕಲಿಯೋರಿಗೆ ಇಂಟ್ರೆಸ್ಟ್ ಇರೋದು ತುಂಬಾ ಇಂಪಾರ್ಟೆಂಟು. ಸುಮ್ಮನೆ ಲೈಕ್ ಮಾರ್ಕೆಟಲ್ಲಿ ಲೈಕ್ ಎಲ್ಲ ದುಡ್ಡು ಮಾಡ್ತಿದ್ದಾರೆ, ಇದು ಮಾಡ್ತಿದ್ದಾರೆ, ನಾನು ಮಾಡ್ಬೋದು ಅಂದ್ಕೊಂಡು ಮೈಂಡ್ಸೆಟ್ ಬೆಳೆಸ್ಬೇಡಿ. ಫಸ್ಟು ಕಲೀರಿ, ಕಲಿತ್ರೆ ಎಲ್ಲ ಈಸಿ ಆಗುತ್ತೆ. ಮಾರ್ಕೆಟಲ್ಲಿ ಪ್ರೈಸ್ ಆಕ್ಷನ್ ಅರ್ಥ ಆಗುತ್ತೆ. ಅದರ್ವೈಸ್ ನಿಮಗೆ ಏನೂ ಅರ್ಥ ಆಗೋದಿಲ್ಲ. ಇವತ್ತಿನ ಮಾರ್ಕೆಟ್ ಕೂಡ ತುಂಬ ಟ್ರಿಕ್ಕಿ ಮಾರ್ಕೆಟು. ತುಂಬಾ ಟ್ರಿಕ್ಕಿ ಅನ್ನೋದಕ್ಕಿಂತ ಇವತ್ತು ನಾನು 4 ಟ್ರೇಡ್ ಮಾಡಿದ್ದೀನಿ. ಮೊದಲನೇ ಟ್ರೇಡು 15,000 ಲಾಸು. ಸೆಕೆಂಡ್ ಟ್ರೇಡು 15,000ದಲ್ಲಿ 1,500 ಉಳ್ಕೊಳ್ಳಾಗಿ 1,800 ಎಷ್ಟು ಉಳಿಲಾಗಿ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ. ಥರ್ಡ್ ಟ್ರೇಡು ಪುಟ್ಟಲ್ಲಿ made a profit of 10,000 rupees. Fourth trade again made a profit of 12,000 rupees. So very ಈಸಿಯಾಗಿ ಎಲ್ಲಿಂದ ಟ್ರೇಡ್ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ನೋಡಿ ಫಸ್ಟು. ಸೊ ಅದು ನಿಮಗೆ ಅರ್ಥ ಆಗುತ್ತೆ. Let's see first profit or ಲಾಸ್ನ ನೀವು ನೋಡಿದರೆ ನಿಮಗಿಲ್ಲಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಸೇಮ್ ಸ್ಟ್ರೈಕ್ ಪ್ರೈಸಲ್ಲಿ ಟ್ರೇಡ್ ಮಾಡಿರೋದ್ರಿಂದ ನಿಮಗೆ ಇಲ್ಲಿ ಜಸ್ಟ್ 2 ಕಾಣಿಸ್ತಿದೆ ಅಷ್ಟೇ. ಬಟ್ ಇದರಲ್ಲಿ ಈಗೇನು ನೀವು 1,365 ರೂಪಾಯಿ ನೋಡ್ತಾ ಇರಲ್ಲ, ಬೆಳಗ್ಗೆನೇ ಫಸ್ಟ್ ಟ್ರೇಡಲ್ಲಿ 15,000 ಲಾಸ್ ಆಗಿತ್ತು. ಬಟ್ ಅಗೇನ್ ಅದು ರಿಟ್ರೇಸ್ಮೆಂಟ್ ಬಂದಾಗ ತೊಗೊಂಡೆ 15,000ದಲ್ಲಿ ಆಲ್ಮೋಸ್ಟ್ 13,000 ಹತ್ರ ಕವರ್ ಮಾಡೋದು ಕೂಡ ಮಾಡಿಬಿಟ್ಟಿದೆ. ಸೊ ಪುಟ್ ಸೈಡು ವೆಯ್ಟ್ ಮಾಡ್ತಿದೆ ಮಾರ್ಕೆಟು, ಪುಟ್ ಸೈಡ್ ಬರೋದಾದರೆ ನೋಡೋಣ ಪ್ರೈಸ್ ಆಕ್ಷನ್ ಅಂತ. ಸೊ ಪುಟ್ ಸೈಡ್ ಮಾರ್ಕೆಟ್ ಬಂತು. ಪುಟ್ ಸೈಡಲ್ಲಿ market given me very good opportunity to trade. 2 times trade ಮಾಡಿದ್ದೀನಿ, ಇದು ಸಿಂಗಲ್ ಟ್ರೇಡ್ ಅಲ್ಲ, ಸೇಮ್ ಸ್ಟ್ರೈಕ್ ಪ್ರೈಸಲ್ಲಿ 2 ಟೈಮ್ಸ್ ಟ್ರೇಡ್ ಮಾಡಿರೋದು. ಸೊ ಹಾಗಾಗಿ ಪ್ರಾಫಿಟ್ ಇಷ್ಟ ಆಗಿದೆ, ಓಕೆನಾ. ಸೊ ಎಲ್ಲಿಂದ ಟ್ರೇಡ್ ಮಾಡಿದೆ, ಹೇಗೆ ಮಾಡಿದೆ ಅದನ್ನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ಇದು ಬಿಟ್ಬಿಡಿ, ಲೈಕ್ ನಾನು ಎಷ್ಟು ಮಾಡಿದ್ದೀನಿ ಅದೆಷ್ಟು ಮಾಡಿದ್ದೀನಿ ಅನ್ನೋದನ್ನು ನೀವು ಕಲಿಯೋದು ಇಂಪಾರ್ಟೆಂಟ್. ಇಲ್ಲಿ ಕಲ್ತ್ರೆ ಈಸಿ ಆಗುತ್ತೆ. So let's close the portal, no more trades today. Already 4 trade ಮಾಡಿದ್ದೀನಿ. It's my over trading day ಅಂದ್ಕೊಳ್ತೀನಿ ನಾನು, because usually I love 2 trades, ಓಕೆನಾ. ಬೆಳಗ್ಗೆನೇ ಲಾಸ್ ಆಗಿದ್ದರಿಂದ 4 ಟ್ರೇಡ್ಸ್ ಆಯ್ತು ಅಷ್ಟೇ. ಅದು ನಾಲೆಡ್ಜ್ ಇದ್ದರೆ ನಿಮಗೆ 2 ಲಾಸ್ನ ಕವರ್ ಮಾಡೋದು ಈಸಿ, ಪ್ರಾಫಿಟಿಗೆ ಡೈವರ್ಟ್ ಮಾಡ್ಕೊಳ್ಳೋದು ಕೂಡ ಈಸಿ, ಓಕೆನಾ. ಸೊ ಅದು ನೀವು ಅರ್ಥ ಮಾಡ್ಕೊಬೇಕು. ಸೊ ಇಲ್ಲಿ ನಾನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸೊ ನಾನು ಬೆಳಗ್ಗೆ ಎಲ್ಲಿ ಟ್ರೇಡ್ ಮಾಡಿದೆ, ಹೇಗೆ ಮಾಡಿದೆ ಅಂತ ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ. If market opens flattish or gap down, wait ಮಾಡಿ. ಈ ಲೋನ ಬ್ರೇಕ್ ಡೌನ್ ಆಗೋರಿಗೆ ಮಾರ್ಕೆಟ್ ಲೋನ ಬ್ರೇಕ್ ಡೌನ್ ಮಾಡಿದರೆ market will go down side ಅಂತ. ಸೊ ಮಾರ್ಕೆಟ್ ಏನು ಮಾಡ್ತು, ಬೆಳಗ್ಗೆನೇ ಫಸ್ಟ್ ಕ್ಯಾಂಡಲೇ ಒಂದು ಹ್ಯಾಮರ್ ಮಾಡ್ತು. ಸೊ ಹ್ಯಾಮರ್ ಮಾಡಿದಾಗ I feel it like market maybe ಸ್ವಲ್ಪ ಮೇಲಕ್ಕೆ ಬರ್ಬೋದು. ಮೇಲಕ್ಕೆ ಬಂದರೆ I will go with an ಆರಾಮ್ಸೆ ಕಾಲ್ ಸೈಡ್ ಟ್ರೇಡ್ಗೆ ಹೋಗೋಣ ಅಂತ. Because but ಒಂದು ಡೌಟ್ ಇದ್ದಿದ್ದು, ಲೋನ ಬ್ರೇಕ್ ಡೌನ್ ಮಾಡಿದೆ. ಲೋನ ಬ್ರೇಕ್ ಡೌನ್ ಮಾಡಿ 23,000 ಸಪೋರ್ಟ್ ತಗೊಂಡು ಇಲ್ಲಿಂದ ಅನದರ್ 150 ಪಾಯಿಂಟ್ಸ್ ಮೂವ್ ಆಗಬೇಕು.
ಸೊ ಮೂವ್ ಆಗುತ್ತಾ, ಲೆಟ್ಸ್ ನೋಡೋಣ ಅಂತ. ಬಟ್ ನಾನು ಟ್ರ್ಯಾಪ್ ಆಗಿದೆ ಎಲ್ಲಿ ಗೊತ್ತಾ? ಸೊ ಇಲ್ಲಿ ಯಾವಾಗ ಇದು 50% ಲೆವೆಲ್ನ ಬ್ರೇಕ್ಔಟ್ ಮಾಡ್ಲಿಕ್ಕೆ ನೋಡ್ತಿತ್ತು, so I just took a trade here itself. ಇಲ್ಲೇ ನಾನು 38%ಅಲ್ಲಿ ಟ್ರೇಡ್ ತೊಗೊಂಡೆ. That was my mistake trade ಇವತ್ತು, ಓಕೆನಾ? ಸೊ ಮಿಸ್ಟೇಕ್ ಟ್ರೇಡ್ ಕೂಡ ಹೌದು ನಂದು. ಸೊ ಅಲ್ಲಿ ನಾನು ತೊಗೊಂಬಾರ್ದಿತ್ತು ಟ್ರೇಡ್ನ, ನಾನು ಅಲ್ಲಿ ಬಂದಾಗ ಟ್ರೇಡ್ ತೊಗೊಂಡಿದ್ದು. My mistake trade. Usually ನಾನು 15-20 ನಿಮಿಷ ವೆಯ್ಟ್ ಮಾಡ್ತಿರ್ತೀನಿ ಟ್ರೇಡ್ ಮಾಡಲಿಕ್ಕೆ. It was my mistake trade ಅಂತ ನಾನೇ ಒಪ್ಕೊಳ್ತೀನಿ. ಸೊ ಅಲ್ಲಿ ನನಗೆ 15,000 ಲಾಸ್ ಕೊಡ್ತು. ಅಗೇನ್ ಈ ರಿಟ್ರೇಸ್ಮೆಂಟಿಗೆ ಬಂದಾಗ ಅಗೇನ್ ಅದೇ ಟ್ರೇಡ್ನ ಮತ್ತೆ ನಾನು ಎಂಟ್ರಿ ಆದೆ. ಸೊ ಸೇಮ್ ಇದರಲ್ಲಿ ಇಲ್ಲಿಗೆ ಬರೋ ಅಷ್ಟರಲ್ಲಿ ಜಸ್ಟ್ ಇನ್ನೊಂದು ಫೋಲ್ಡ್ ಮಾಡಿದರೆ ಇನ್ನೂ 4-5 ಪಾಯಿಂಟ್ ಮೇಲೆ ಹೋಗಿತ್ತದು. ಬಟ್ ಹೇಳಿದ್ನಲ್ಲ ನಾನು, so like almost cost to cost cover ಆಗ್ತಿತ್ತಲ್ಲ ಅಂತ ಬುಕ್ ಮಾಡಿಕೊಂಡೆ. ಸೊ ಅದಾದಮೇಲೆ ಪುಟ್ ಸೈಡ್ ಟ್ರೇಡ್ ಎಲ್ಲಿ ಮಾಡಿದ್ದೀನಿ? Simple logic put side trade. So once ನಾನು ಏನು ಸ್ಟೂಡೆಂಟಿಗೆ ಗೈಡ್ ಮಾಡಿದ್ದೆ, ಅಗೇನ್ ಈ ಲೋನ ಬ್ರೇಕ್ ಡೌನ್ ಆದರೆ market will go down side ಅಂತ, ಓಕೆನಾ? ಸೊ ಅಲ್ಲಿ ಬಂದಾಗ ನಾನು ಇಲ್ಲಿ ಈ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ತೊಗೊಂಡೆ. ಇಲ್ಲಿ ಬ್ರೇಕ್ ಡೌನ್ ಆಗೋಕ್ಕೆ ಮುಂಚೆನೇ ನಾನು ಎಕ್ಸಿಟ್ ಕೂಡ ಆದೆ. Because always like third trade ಒಂದು, ಇನ್ನೊಂದು ಇಲ್ಲಿಂದ ಬೈಯರ್ಸ್ಗಳು ಬಂದಿದ್ದಾರೆ. ಸೊ ಮೇ ಬಿ ಮಾರ್ಕೆಟ್ ಮತ್ತೆ ಕೆಳಗಡೆ ಹೋಗೋದು ಕಷ್ಟ ಆಗುತ್ತೆ, ಇಲ್ಲಿಂದ ರಿವರ್ಸಲ್ ಕೂಡ ಚಾನ್ಸಸ್ ಇದೆ ಅಂತ. ಸೊ 10 ಪಾಯಿಂಟ್ ಸಿಕ್ತು, ಅಲ್ಲಿ ಎಕ್ಸಿಟ್ ಆದೆ. ಫೋರ್ತ್ ಟ್ರೇಡ್ ಎಲ್ಲಿ ಮಾಡಿದ್ದೀನಿ? ಫೋರ್ತ್ ಟ್ರೇಡು ತುಂಬ ಸಿಂಪಲ್ ಟ್ರೇಡು. ಲೈಕ್ ಏನು ಗೊತ್ತಾ, ಈ ಬೈಯರ್ಸ್ಗಳು again next second time support ತೊಗೊಂಡು ಮೇಲೆ ತಂದಿದ್ದಾರೆ ಅಲ್ವಾ, ಸಾರಿ. ಸೊ ಅಲ್ಲಿಗೆ ಸೆಕೆಂಡ್ ಟೈಮ್ ಮೇಲಕ್ಕೆ ತಂದಿದ್ದಾರೆ. ಸೊ ಸೆಕೆಂಡ್ ಟೈಮ್ ಮೇಲಕ್ಕೆ ತಂದಿದ್ದಾರೆ ಅಂದರೆ market again back to return ಆಗ್ತಿದೆ ಅಂದಾಗ ನೀವು ಈ ಲೆವೆಲ್ನ ಬ್ರೇಕ್ ಡೌನ್ ಏನಾದರೂ ಆದರೆ ಡೆಫಿನೆಟಾಗಿ ಅವ್ರು ಟ್ರ್ಯಾಪ್ ಆಗ್ತಾ ಇರ್ತಾನೆ ಮಾರ್ಕೆಟಲ್ಲಿ. It's clear cut, ಗೊತ್ತಿರೋದು ಎಲ್ರಿಗೂ ಅದು. ಯಾಕೆಂದರೆ ಬೆಳಗ್ಗೆನೇ ಒನ್ ಟೈಮ್ ಬೈಯಿಂಗ್ ಎತ್ಕೊಂಡು ಹೋಗಿದ್ರು, ಇಲ್ಲಿಗೆ ಬಂದಾಗ ಸೆಕೆಂಡ್ ಟೈಮ್ ಕೂಡ ಬೈಯಿಂಗ್ ಎತ್ಕೊಂಡು ಹೋಗಿದ್ರು. ಸೊ ಮಾರ್ಕೆಟ್ ಇಲ್ಲಿಂದ ಕ್ರಾಸ್ ಆಗ್ತಿದೆ, 25,000 ಬ್ರೇಕ್ ಡೌನ್ ಆಗ್ತಿದೆ ಅಂದರೆ ಯಾರು ಉಳಿಸ್ಕೊಳ್ಳಲ್ಲ ಅವರು ಟ್ರೇಡ್ನ, ಅಲ್ಲಿಂದ ಎಕ್ಸಿಟ್ ಆಗ್ಲಿಕ್ಕೆ ನೋಡ್ತಾರೆ. ಸೊ ಅದಕ್ಕೆ ನಾನೇನು ಮಾಡಿದೆ, ವೆಯ್ಟ್ ಮಾಡ್ತಿದ್ದೆ, ಲೆಟ್ಸ್ ಒಂದು ಗುಡ್ ಕ್ಯಾಂಡಲ್ ಆಗಲಿ ಅಂತ. ಒಂದು ಹೆಲ್ತಿ ಕ್ಯಾಂಡಲ್ ಬಂತು ಮಾರ್ಕೆಟಲ್ಲಿ. ಸೊ ಅಗೇನ್ ಈ ನನ್ನ ಲೆವೆಲ್ ಲೈನ್ ಏನಿದೆ ಅಲ್ಲಿಗೆ ರಿಟ್ರೇಸ್ಮೆಂಟ್ ಕೂಡ ಬಂತು. ಸೊ ಇಲ್ಲಿ ನಾನು ಎಂಟ್ರಿ ಆಗಿದ್ದೀನಿ. ಇಲ್ಲಿಗೆ ಬರೋ ಅಷ್ಟರಲ್ಲಿ 12 ಪಾಯಿಂಟ್ 15 ಪಾಯಿಂಟ್ ಮೂವ್ ಆಗಿದೆ ಅದು, 15-16 ಪಾಯಿಂಟು. ನಾನು 10-12 ಪಾಯಿಂಟಿಗೆ ಎಕ್ಸಿಟ್ ಕೂಡ ಆದೆ. ಸೊ ಅಲ್ಲಿಗೆ done for the day. Very easy simple logic use ಮಾಡಿದ್ದೀನಿ ಇವತ್ತು. ಯಾವುದೇ ಥರದ ಲೈಕ್ ಟಫೆಸ್ಟ್ ಟ್ರೇಡ್ಸ್ ಅಂತ ಏನೂ ಇಲ್ಲ. ಸೊ 4 ಟ್ರೇಡ್ ಕೂಡ ಮಾಡಿದ್ದೀನಿ, ಅದು ಕೂಡ ನಿಜ. So both things are mind set ನೋಡಿ. ಇಲ್ಲಿದ್ದಾಗ my mind set was call side momentum, ಇಲ್ಲಿ ಶಿಫ್ಟ್ ಆದಾಗ my mind set was put side momentum. This is how trader. ನೀವು ಟ್ರೇಡರ್ ಆಗಬೇಕಾದ್ರೆ ಹೀಗೇನೆ, ಒಂದು ಕಡೆಗೆ ಯಾವತ್ತೂ ಸ್ಟಿಕ್ ಆಗಬಾರ್ದು. ನಾನು ಕಾಲ್ನೇ ಮೂವ್ ಮಾಡ್ಕೊಂಡು ಹೋಗ್ತೀನಿ, ಪುಟ್ನೇ ಮೂವ್ ಮಾಡ್ಕೊಂಡು ಹೋಗ್ತೀನಿ ಅಂತ. ಸೊ ನೀವು ಸ್ಟಿಕ್ ಇನ್ ಆಗಲಿಲ್ಲ ಅಂದರೆ ಡೆಫಿನೆಟಾಗಿ ನಿಮಗೆ ಮಾರ್ಕೆಟಲ್ಲಿ ಒಂದು ಉತ್ತಮವಾದ ಆಪರ್ಚುನಿಟೀಸ್ ಸಿಗ್ತಾ ಇರ್ತವೆ. ಸೊ ಆಪರ್ಚುನಿಟೀಸ್ನ ಗ್ರ್ಯಾಬ್ ಮಾಡಲಿಕ್ಕೆ ನೀವು ಕಲಿಬೇಕಷ್ಟೇ, ಓಕೆನಾ? So this is a simple logic trade, simple mind set trade ಇತ್ತು. ಸೊ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ?
ಬ್ಯಾಂಕ್ ನಿಫ್ಟಿ ನಿಫ್ಟಿಗಿಂತ ಸ್ವಲ್ಪ ಬುಲಿಶ್ನೆಸ್ ಜಾಸ್ತಿನೇ ಇದೆ ಇವತ್ತು ಬೆಳಗ್ಗೆಯಿಂದ. ಕಂಪ್ಲೀಟಾಗಿ ಹೋಲ್ಡ್ ಮಾಡಿದೆ, ಸ್ಟಿಲ್ ಲೋ ಕೂಡ ಬ್ರೇಕ್ ಡೌನ್ ಆಗಿಲ್ಲ. ಸೊ ಹಾಗಾಗಿ ಬಟ್ ನಿಫ್ಟಿಯಲ್ಲಿ ಏನಾಗುತ್ತೆ ಅಂದರೆ ಸಮ್ IT stocks ಮೇಲೆ ಪ್ರೆಷರ್ ಇದೆ. ಸೊ IT ಸ್ಟಾಕ್ಸ್ಗಳಲ್ಲಿ ನೆಗೆಟಿವ್ ನ್ಯೂಸ್ಗಳು, ಅಲ್ಲಿ ಅಮೆರಿಕನ್ ನೆಗೆಟಿವ್ ನ್ಯೂಸ್ಗಳು, because ಐಟಿಗೆ ಬ್ಯಾಕ್ ಬೋನೇ ಅಮೆರಿಕ. ಸೊ ಅಮೆರಿಕಾದಲ್ಲಿ ಲೈಕ್ ನಿಮಗೆ ನೆಗೆಟಿವ್ ನ್ಯೂಸ್ಗಳು IT ಮೇಲೆ ಬಿತ್ತು ಅಂದರೆ IT strength ಕಳ್ಕೊಳ್ತಿರುತ್ತೆ. ಹಾಗಾಗಿನೇ ಸ್ವಲ್ಪ ನಿಫ್ಟಿ ವೀಕ್ ಇದೆ ಕಂಪೇರ್ ಟು ಬ್ಯಾಂಕ್ ನಿಫ್ಟಿ ಅಷ್ಟೇ. ಓಕೆನಾ? ಓಕೆ, ಕಲಿಬೇಕು ಅನ್ನೋರು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.